ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಅಪ್ಪಂದು ಕಾರ್ಯದ ಪ್ರಿಪ್ರೇಷನ್ ಜೊತೆಗೆ ಒಂದಷ್ಟು ನಮ್ಮ ಮೆಮೊರಿಗೆ ಇರಲಿ ಅಂತ ಹೇಳಿ ಕಾರ್ಯದ್ದು ಒಂದಷ್ಟು ಸ್ಮಾಲ್ ಕ್ಲಿಪ್ಪಿಂಗ್ಗಳನ್ನ ಕೂಡ ತೊಗೊಂಡಿದ್ದೆ. ಅದಷ್ಟು ಕೂಡ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದರೆ ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಇವತ್ತು ನಾನು ಮತ್ತು ನನ್ನ ತಮ್ಮ ಇಬ್ಬರು ಕೂಡ ಮಲ್ಲೇಶ್ವರಂ ಬಂದಿದ್ವಿ. Because ಒಂದಷ್ಟು ತಿಂಡಿ ಐಟಮ್ಸ್ ಆಗಿರ್ಬೋದು, ಹೂವು ಮತ್ತು ತರಕಾರಿ ಇದೆಲ್ಲನೂ ತೊಗೊಂಡೋಗೋದಿತ್ತು. ಸೊ ಹಾಗಾಗಿ ಬಂದ್ವಿ. ಆ್ಯಂಡ್ ಫಸ್ಟಿಗೆ ತಿಂಡಿ ಐಟಮ್ಗಳೆಲ್ಲ ತೊಗೊಂಡ್ಬಿಡೋಣ ಅಂತೇಳಿ ಇಲ್ಲಿ ಒಂದು ಶಾಪ್ಗೆ ಬಂದ್ವಿ. Because ಇಲ್ಲಿ ಎಲ್ಲ ಒಂದೇ ಕಡೆ ಸಿಕ್ಬಿಡುತ್ತೆ, ಸೊ ಈಸಿ ಆಗುತ್ತೆ. ಒಂದು ಆ ಕಡೆ ಒಂದು ಈ ಕಡೆ ಆ ಥರ ಎಲ್ಲ ತೊಗೊಳ್ಳೋಷ್ಟು ಟೈಮ್ ಕೂಡ ಇರಲಿಲ್ಲ. ಹಾಗಾಗಿ ಫಸ್ಟು ಒಂದೊಂದೇ ಲಿಸ್ಟ್ ಮಾಡ್ಕೊಂಡು ಬಂದಿದ್ದೆಲ್ಲ ತೊಗೊಂಡ್ಬಿಟ್ರೆ ಈಸಿ ಆಗಿಬಿಡತ್ತೆ ಅಂತ ಹೇಳಿ. ಆ್ಯಂಡ್ ಅದಾದಮೇಲೆ ತರಕಾರಿ ಅದು ಇದು ಎಲ್ಲ ತೊಗೊಳ್ಳೋದಿತ್ತು. ಹಾಗಾಗಿ ಮಾರ್ಕೆಟ್ ಮಾರ್ಕೆಟಿಗೆ ಬಂದ್ವಿ. ಸೊ ಎಷ್ಟು ಕ್ಲಿಪ್ಪಿಂಗ್ ತೊಗೊಂಡಿದ್ನೋ ಅಷ್ಟು ಶೇರ್ ಮಾಡ್ತಾಯಿದ್ದೀನಿ. ನಾನು ತುಂಬಾ ಕ್ಲಿಪ್ಪಿಂಗ್ಗಳನ್ನ ತೊಗೊಳಕ್ಕೂ ಕೂಡ ಆಗಲಿಲ್ಲ, ಟೈಮ್ ಇರಲಿಲ್ಲ ನನಗೆ. ಹಾಗಾಗಿ ಆ್ಯಂಡ್ ಇವಾಗ ತರಕಾರಿ ಎಲ್ಲನೂ ತೊಗೊಂಡು ಹಾಗೆ ಹೊಸ ಬಟ್ಟೆ ಕೂಡ ತೊಗೊಳ್ಬೇಕಾಗಿತ್ತಲ್ವ, ಹಾಗಾಗಿ ಇಲ್ಲ ಒಂದು ಚಿಕ್ಕ ಬಟ್ಟೆ ಅಂಗಡಿಗೆ ಕೂಡ ಬಂದ್ವಿ. ಅಂದರೆ ಏನು ಎಡೆ ಗಿಡಕ್ಕೆ ಅಂತ ಹೇಳಿ ಹೊಸ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿ. ಆ್ಯಂಡ್ ಇದನ್ನೆಲ್ಲ ಮುಗಿಸ್ಕೊಂಡು ಅಗೇನ್ ಈವ್ನಿಂಗ್ ಹಸ್ಬೆಂಡ್ನ ಕರ್ಕೊಂಡು ನಾನು ಗ್ರೋಸರಿ ಎಲ್ಲ ತೊಗೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ಅಂದರೆ ಊಟಕ್ಕೆ ಪ್ಲೇಟ್ಸ್ ಆಗಿರ್ಬೋದು, ಮತ್ತು ಲೋಟ ಮತ್ತು ಗ್ರೋಸರಿ ಎಲ್ಲನೂ ಇಲ್ಲೇ ಸಿಗುತ್ತೆ ಅಂತ ಹೇಳಿ ನಾನಿಲ್ಲಿ ಪ್ರೀವಿಯಸ್ ಒಂದು ವಿಡಿಯೋ ಕೂಡ ಶೇರ್ ಮಾಡಿದ್ದೆ, ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ ಎಲ್ಲನೂ ಒಂದೇ ಕಡೆ ಅಂತ ಹೇಳಿ. ಸೊ ನಾವು ಕೂಡ ಅಲ್ಲಿಗೆ ಬಂದ್ವಿ. ಬಟ್ ಏನು ಅಡುಗೆ ಮಾಡೋರು ಲಿಸ್ಟೆಲ್ಲ ಕೊಟ್ಟಿದ್ರಲ್ವ, ಸೊ ಎಲ್ಲನೂ ತೊಗೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ಬಂದ್ವಿ. ಸೊ ಇಲ್ಲೂ ಅಷ್ಟೇ ನಾನು ಲಿಸ್ಟ್ನ ನೋಡ್ಕೊಂಡು ಒಂದೊಂದೇ ಏನೇನು ಬೇಕು ಅಂತ ಹೇಳಿ ತೊಗೊಳ್ತಾ ಇದ್ದೀನಿ.
ಒಂದು ಐವತ್ತು ಗ್ರಾಮ್ ಇತ್ತಾ?
ಹ್ಞೂ
ಇಲ್ಲ, ಲವಂಗ ಇರಲೇ ಇಲ್ಲ.
ಬರ್ದವ್ರೆ.
ಎಲ್ರು ಇದು ಗೂಗಲ್ ಮಾಡಿ.
ಗಸಗಸೆ ಐತೆ ಬಿಡು, ಹಾಕು.
ಇನ್ನೂರು ಗ್ರಾಮ್ ಬರ್ತಾ.
ಸಾಸಿವೆ ಬರ್ದಿಲ್ಲ, ಜೀರಿಗೆ.
ಎಲ್ಲಿದೆ ಅಮ್ಮ ಅರ್ಧ ಕೆಜಿ?
ಆಗಲೇ ಕೇಳ್ರೆ ಹುಡುಕ್ತಾನೆ ಇದೆಯಾ?
ಪಾಯಸ ಮಾಡಿಸ್ಬಿಡೋಣ
ಕೊಡು.
ಬಿಡು, ಇರ್ಲಿ ಬಿಡು, ಕರೆಕ್ಟ್.
ಸಕ್ಕರೆ ಲೂಸೇ ಹಾಕ್ತಾನ, ಸಕ್ಕರೆ ಲೂಸ್ ಹಾಕ್ತಾನಲ್ಲ.
ಹಾಂ ಹ್ಞೂ ಇನ್ನೊಂದು ಹಾಕ್ಸಂಬ. ತೋರ್ಸು ತೋರ್ಸ. ಹ್ಞೂ ತೋರ್ಸು. ಏ ಅದು ಅವ್ರು ತಗೊಳೋದು ಅದು ಅದು
ಯಾವುದು ಸಕ್ಕರೆ ಹಾಕ್ಸ್ಕೊಂಡು
ಲೀಸ್ಟ್ ನೋಡ್ತಾ ಇದೀಯಾ? ನೋಡು ಏನೇನು ಮಿಸ್ ಆಗೈತೆ ನೋಡು.
ಮನೇಲಿ ಬೇರೆಯವ್ರಿಗೆ ಹಾಕ್ಬಿಟ್ಟು, ನಮ್ಮ ಮನೇಲಿರೋದನ್ನ ಬೇರೆಯವ್ರಿಗೆ ಕೊಟ್ಬಿಟ್ಟು ನಾವು ದುಡ್ಡು ಕೊಡ್ತಾರೆ.
ಹಾಂ ನಾಲ್ಕು ಒಂದು ಕೆ ಜಿಯಾ? ಇನ್ನೊಂದು ಉಂಡೆ.
ಸಾಕ್ಬಿಡು ಅಷ್ಟೇ.
ಹ್ಞೂ ಕೆ ಜಿ ಹೋಗಿರುತ್ತೆ ಅನ್ನೋದಕ್ಕೋಸ್ಕರನಾ?
ಆ್ಯಂಡ್ ಇವಾಗ ಗ್ರೋಸರಿ ಎಲ್ಲನೂ ತೊಗೊಂಡು ಹೊರಟ್ವಿ. ಹಾಗೆ ಹೋಗ್ತಾ ಸ್ವಲ್ಪ ಹೊಟ್ಟೆ ಹಸಿವು ಅಂತ ಅನ್ನಿಸ್ತಾ ಇತ್ತು. ಹಾಗೇನಾದರೂ ಲೈಟಾಗಿ ಸ್ನ್ಯಾಕ್ಸ್ ಥರ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಸೊ ಮೊಮೋಸ್ ತಿನ್ನೋಣ ಅಂತ ಹೇಳಿಬಿಟ್ಟು ನೋಡಿದ್ವಿ. ಆ್ಯಂಡ್ ಇಲ್ಲಿ ಬಂದು ಒಂದು ಮೊಮೋಸ್ನ ಆರ್ಡರ್ ಮಾಡಿಕೊಂಡು ತಿಂದ್ವಿ. ಬಟ್ ಟೇಸ್ಟೇನು ಗ್ರೇಟ್ ಅಂತ ಅನ್ನಿಸ್ಲಿಲ್ಲ. ಬಟ್ ಹೊಸದಾಗಿ ಇಲ್ಲಿ ನಾವು ಕೂಡ ಟ್ರೈ ಮಾಡಿದ್ದು. ಸೊ ತಿನ್ಕೊಂಡು ಅಗೇನ್ ಮನೆಗೆ ಹೊರಟ್ವಿ ನಾವು.
ಚಟ್ನಿ ಜಾಸ್ತಿ ಹಾಕಬಿಡ್ತಾರೆ ಅಂದ್ಬಿಟ್ಟು. ಹಾಂ ಚಟ್ನಿ ಜಾಸ್ತಿ ಹಾಕಬಿಡ್ತಾರೆ ಅಂತ ಅವರೇ ಹಾಕ್ತಾರೆ.
ಆ್ಯಂಡ್ ಇದು ಕಾರ್ಯದ ದಿನದ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಒಂದು ಕಡೆ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು, ಇನ್ನೊಂದು ಕಡೆ ಅಡುಗೆಗೂ ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಸೊ ಅಡುಗೆ ಎಲ್ಲ ಆಗೋ ಅಷ್ಟರೊಳಗೆ ನಾವು ಕೂಡ ಹೋಗಿ ಹಾಲು ತುಪ್ಪ ಎಲ್ಲ ಬಿಟ್ಟು ಬರಬೇಕಿತ್ತಲ್ವ, ಅಲ್ಲೂ ಕೂಡ ಪೂಜೆ ಮಾಡಿಕೊಂಡು ಹಾಗಾಗಿ ಬಂದ್ವಿ ಇಲ್ಲಿಗೆ. ಸೊ ಇದೆಲ್ಲ ಸ್ವಲ್ಪ ನನಗೆ ವಿಡಿಯೋದಲ್ಲಿ ನೋಡ್ತಾ ಇದ್ರೂ ಸ್ವಲ್ಪ ಕಷ್ಟ ಅಂತಲೇ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಬಂದಿದ್ದೆಲ್ಲ ಫೇಸ್ ಮಾಡಲೇಬೇಕು ಲೈಫಲ್ಲಿ. ಆ್ಯಂಡ್ ಇವಾಗ ಹಾಲು ತುಪ್ಪ ಮಾಡೋಕ್ಕೆ ಮತ್ತು ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಆ್ಯಂಡ್ ಇಂಥ ಟೈಮಲ್ಲೇ ನಮ್ಗೆ ಅನ್ಸೋದು ಅಂತ ಅನಿಸುತ್ತೆ, ಏನು ಯಾಕೆ ದ್ವೇಷಗಳು ಮಾಡಬೇಕು, ಇರೋಷ್ಟು ದಿವಸ ಎಲ್ಲರ ಹತ್ರನೂ ಚೆನ್ನಾಗಿರಬೇಕು ಅಂತ ಹೇಳಿ. ಆ್ಯಂಡ್ ಜೊತೆಗೆ ಯಾರ್ಯಾರು ಹೆಂಗೆಂಗೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೂ ಇದು ಈ ಥರದ್ದು ಒಂದು ಇನ್ಸಿಡೆಂಟೇ ಪರ್ಫೆಕ್ಟ್ ಟೈಮ್ ಅಂತ ಕೂಡ ಅನಿಸುತ್ತೆ. ಸೊ ಆ ಕಡೆ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಆ್ಯಂಡ್ ಇನ್ನೊಂದು ಕಡೆ ನನ್ನ ತಮ್ಮಂಗೆ ಏನು ಮುಡಿ ಕೂಡ ಕೊಡಿಸ್ತಾಯಿದ್ರು. ಸ್ವಲ್ಪ ಇದೆಲ್ಲ ನೋಡೋಕೆ ಸ್ವಲ್ಪ ಕಷ್ಟನೇ ಅಂತ ಅನಿಸುತ್ತೆ. ಬಟ್ ಏನು ಅಂತ ಹೇಳಿದ್ರೆ ಒಂದು ಮೆಮೊರಿ, ಒಂದು ಆದಷ್ಟು ನನಗೆ ಎಷ್ಟು ಸಣ್ಣದಾಗಿ ಕ್ಲಿಪ್ಪಿಂಗ್ ತೊಗೊಳಕ್ಕಾಗುತ್ತೋ ಅಷ್ಟೇ ತೊಗೊಂಡಿರೋದು. ಸೊ ನಮಗೊಂದು ಮೆಮೊರಿ ಇರಲಿ ಅಂತ ಅಷ್ಟೇ, ಇನ್ನೇನು ಇಂಟೆನ್ಷನ್ ಇಲ್ಲ. ಸೊ ಇವಾಗ ಪೂಜೆ ಕೂಡ ಸ್ಟಾರ್ಟ್ ಆಯಿತು.
ಆಯ್ತಂತೆ ಬಿಡಿ.
ತಿರ್ಗಿ ಹಾಕ್ತಾನೆ ಕೈಲಿ.
ನಾಮ ಇಟ್ಬಿಡಿ ಅವನ್ಗೆ ಹಂಗೆ.
ಇಕ್ತಾರೆ, ಎಲ್ಲರಿಗೂ ಇಕ್ತಾರೆ.
ಇಟ್ಕೊಂಡು ಕ್ಲೀನಾಗಿ ಬಂದು ಫಸ್ಟೇ ಭೋಗ.
ಎಲ್ಲಿ? ಇಲ್ಲಿ.
ಬಸ್ ಇದೆ ತಾವರೆಕೆರೆ ಲೇಔಟು, ವಂಚನಹಳ್ಳಿ ಡ್ಯಾಮ್ ಬಸ್ ಇದೆ.
ಅಲ್ಲಿ ಮಡಗಲ್ಲಿ.
ಕರೆಕ್ಟ್ ಹಂಗಲ್ಲ ಹಂಗಲ್ಲ.
ಬೇಡ ನೀನ್ ಮಗಲಿ ಇಲ್ಲೆಲ್ಲ ಮನೆಗ್ ಮಾಡಿ ಬಿಡು. ಇಲ್ಲಿ ಬೇಡ ಕಣೆ,
ಜಾಸ್ತಿ ಬಿಡ್ತಾರೆ ಯಾರು.
ಈಗ ನೀರ್
ಅಲ್ಲೊಂದು ಚಿಪ್ಪಣ್ಣು ಕಾಯವಲ್ಲ ತಗೊಳ್ಳಿ ಒಳಗೆ ಹೋಗಿ.
ಕಾಯಿ ಹೊಡ್ಕ ನೀರ.
ಇಲ್ಲಿ ಇಲ್ಲಿ ಈಗ ಯಾರು ಬರೋಂಗಿಲ್ಲ, ಹೋಗಿ ಹಸುಗೆಲ್ಲ ಹೋಗಿ ಎಲ್ಲ ಹೊಂಟಾಗಿ ಮೇಲೆ, ಎಲ್ಲ ಹೊಂಟಾಗಿ ಮೇಲೆ ಎದ್ದೆ ಎಲ್ಲ ಹೊಂಟಾಗಿ.
ಹಂಗ್ ತಿರ್ಗಬೇಕು ಮುಂದಕ್ಕೆ. ಈಗ ಆ ಕೈ ಬರ್ಬೇಕು, ಮುಂದಕ್ಕೆ ತಿರ್ಗಬೇಕು. ಶಿವಶಂಕರಯ್ಯ ಕಷ್ಟಕ್ಕೆ ಬರ್ಬೇಡ, ಲೇಸಕ್ ಬಾ. ನಿಂಗೆ ತಲೆಲಿಟ್ರೆ ತಿರುಗಿ ನೋಡಲ್ಲ, ನಿಂಗೆ ಕೊಟ್ಬಿಟ್ಟು ಆ ಕಡೆ ಕೊಂಡೋಗಿ ಬಿಚ್ಚ ಬಿಚ್ಚ ಕೈ ಕೊಡ್ಬೇಕು.
ಹಾಂ
ಸೊ ಇವಾಗ ಮನೆಯಲ್ಲಿ ಪೂಜೆ ಎಲ್ಲನೂ ಮುಗಿಸಿ ಹಾಗೆ ಅದೇ ದಿನವೇ ಅಸ್ಥಿ ಕೂಡ ವಿಸರ್ಜನೆ ಮಾಡಿಬಿಡಿ ಅಂತ ಹೇಳಿ ಮನೆಯಲ್ಲಿ ದೊಡ್ಡವರೆಲ್ಲ ಹೇಳಿದ್ರು. ಸೊ ಹಾಗಾಗಿ ಅಸ್ಥಿ ವಿಸರ್ಜನೆಗೂ ಕೂಡ ಬಂದ್ವಿ. ಇವಾಗ ಇಲ್ಲೇ ಮಾಗಡಿ ರೋಡಲ್ಲಿದೆ ಅಲ್ಲ ತಿಪ್ಕೊಂಡಳ್ಳಿ ಡ್ಯಾಮು, ಅಲ್ಲಿಗೆ.
ನೋಡಿ, ಮಳೆ ಜಾಸ್ತಿ ಆದರೆ
ಪರವಾಗಿಲ್ಲ, ಇಲ್ಲಿ ನಿಂತ್ಕೊಳ್ಳಿ.
ಅಲ್ಲ ಅಲ್ಲ ಇದು ನೀರು ಜಾಸ್ತಿ ಆಗುತ್ತೆ.
ಹುಡುಗರಿಗೆ
ಹಾಂ ಹಾಂ ನೋಡು, ಜೋರ ಮಳೆ ಬಂದ್ರೆ ಇಲ್ಲೆಲ್ಲ ನೀರು ಬರುತ್ತೆ.
ಎಲೆ ಮಾಡೋದು ಎಲೆ ಮಾಡೋದು ಎಲೆ ಮಾಡೋದು
ಎಷ್ಟೋ ವರ್ಷ ಆಗ್ಬಿಡ್ತಲ್ಲ ಈ ಥರ ನಾಮ ಹಾಕೊಂಡು ನೀನು. ಹಾಂ, ನಾನು ಇದೇ ಫಸ್ಟ್ ನೋಡ್ತಾ ಇರೋದು.
ಅಂತ ಒಂದು ಫೋಟೋ ತೆಗಿ, ಹುಡುಗರು ಕಳಿಸ್ತೀನಿ ಅದ್ರವ್ರೆ.
ಯಾರ್ ಯಾರ್ಗೆ
ಅಷ್ಟೇ ಇರೋದು.
ನೋಡಲ್ಲೇನೋ ಮೀನು ಇರಂಗೈತೆ ದೊಡ್ಡದು.
ಯೂಟ್ಯೂಬ್ ಹೇಳು.
ಯೂಟ್ಯೂಬ್ ಮಾಡ್ತಾ ಇದ್ದೀರಾ? Hi friend, hi guys.
ಏ ಪುಷ್ಪ, ಎಷ್ಟು ದೊಡ್ಡ ಮೀನು ನೋಡು.
ಇಲ್ಲ
ಪುಷ್ಪ, ಹಾವು ಮೀನು ಎಷ್ಟು ದೊಡ್ಡದು ನೋಡು. ಹಾವು ಮೀನು ತುಂಬಾ ದೊಡ್ಡದು.
ರಂಗಸ್ವಾಮಿ ಬರೋಲ್ಲ ಅಂದ ನೋಡು, ಆಗ್ಲೇ ಬಂದ ನೋಡು. ನಾನು ಹೊಡೆದಾಕ್ಬಿಡ್ತೀನಿ ಕಾಸೆಲ್ಲ ಹೆಂಗ್ ನೀರ ಕಲ್ಸು ಬಾ, ನಾನು ಇದ್ದೀನಿ ಬಾ.
ಹೋಯ್ತ್ಯಾ?
ನೀನ್ ಡವ್ ಹೊಡಿತೀವ? ದುಯ್ ದುಯ್ ಡವ್ ಹೊಡಿತೀಯಾ?
ನಡಕ್ತೈತೆ ಅದಾಗ್ಲೇ.
ಗಂಗೆ ಇರ್ತಾನ ಹೋಗು. ಬೇಡ, ಬಟ್ಟೆ ತಂದಿಲ್ಲ.
ಬಾರಪ್ಪ, ನಾನು ಇರ್ತೀನಿ.
ಇಲ್ಲಿ ನೆಟ್ವರ್ಕ್
ನೀನು ಹಂಗೆ ಬಿದ್ದೋಗ್ತಾ ಇದ್ದೀನಿ. I am catching it.
ಅವ್ರೆ ಅಲ್ಲಿ ಕೊಡ್ಬೇಕು.
ಊಟ ಮಾಡ್ತೀನಾ? ಬೈಲಿ ನೀರಲ್ಲಿ ಮುಡುಕ್ತೀನಿ ಒಂದ್ಸರಿ. ತಗೋ ಇಲ್ಲಿ ಮೊಬೈಲು, ವಿಡಿಯೋ ಕಾಲ್ ಮಾಡ್ತೀನಿ
ಆಯ್ತಾ ಎಲ್ಲಾರ್ದು? ಹಾ, ಮುಳುಗು ಮುಳುಗು, ತಲೆ ಮುಳುಗ್ಲಿ.
ಮಾಡಿದ್ದು
ಹಾ, ಇನ್ನೊಂದ್ ಎದ್ದೇಳು, ಇನ್ನೊಂದ್ಸತಿ ಇನ್ನೊಂದ್ಸತಿ. ಈಗ ಹಂಗೆ ಬಿಟ್ಬಿಡು, ಮುಳುಗ್ಬಿಟ್ಟು.
ಕಾಣಿಸದ ಕಾಣಿಸಲ್ಲ.
ಏನು ಹುಡುಕ್ತಾ ಇದೀಯಾ?
ಎಲ್ಲ ಇತ್ತು ಅಂತ.
ಹಾಂ ಹಾಂ ಕುಳ್ಳ ಕುಳ್ಳ ಅಂತ ಕುಳ್ಳ ಕುಳ್ಳ. ನೋಡಿ ಆಯ್ತು. ಹಾಂ, ಹೋದ್ರು ನಿಮ್ಮಪ್ಪ, ನಿಮ್ಮಪ್ಪ ಹೋದ್ರು ನೋಡಿ.
ನಮ್ಮಪ್ಪ.